ಭಾರತದ ಎರಡನೇ ಅತಿ ದೊಡ್ಡ ರಾಜ್ಯ ಯಾವುದು? Option A Rajasthan, option B Karnataka, option C Maharashtra, option D Madhya Pradesh. ಸರಿಯಾದ ಉತ್ತರ ಆಪ್ಷನ್ ಡಿ ಮಧ್ಯಪ್ರದೇಶ. ಯಾವ ನದಿಯನ್ನು ದಕ್ಷಿಣ ಭಾರತದ ಗಂಗೆ ಎಂದು ಕರೆಯುತ್ತಾರೆ? Option A Godavari, option B Yamuna, option C Krishna ನದಿ, ಆಪ್ಷನ್ ಡಿ ಕಾವೇರಿ. ಸರಿಯಾದ ಉತ್ತರ ಆಪ್ಷನ್ ಎ ಗೋದಾವರಿ ನದಿ. ಫ್ರೀಡಂ ಟ್ರೋಫಿ ಭಾರತದ ಯಾವ ಕ್ರೀಡೆಗೆ ಸಂಬಂಧಿಸಿದೆ? Option A football, option B cricket, option C hockey, option D tennis. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ರಿಕೆಟ್. ರಾಜಸ್ಥಾನದ ಹೃದಯ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Option A Jaipur, option B Udaipur, option C Ajmer, option D Gwalior. ಸರಿಯಾದ ಉತ್ತರ ಆಪ್ಷನ್ ಸಿ ಅಜ್ಮೇರ. ತಾಜ್ ಮಹಲ್ ನಿರ್ಮಿಸಲು ಎಷ್ಟು ಜನರು ಕೆಲಸ ಮಾಡಿದ್ದಾರೆ? ಆಪ್ಷನ್ ಎ ಒಂದು ಸಾವಿರ, ಆಪ್ಷನ್ ಬಿ ಐದು ಸಾವಿರ, ಆಪ್ಷನ್ ಸಿ ಹನ್ನೊಂದು ಸಾವಿರ, ಆಪ್ಷನ್ ಡಿ ಇಪ್ಪತ್ತೆರಡು ಸಾವಿರ. ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತೆರಡು ಸಾವಿರ ಜನರು. ಗಂಗೋತ್ರಿ ನ್ಯಾಷನಲ್ ಪಾರ್ಕ್ ಭಾರತದ ಯಾವ ರಾಜ್ಯದಲ್ಲಿದೆ? Option A Punjab, option B New Delhi, option C Uttarakhand, option D Rajasthan. ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರಾಖಂಡ್. ಡೆಟಾಲ್ ಯಾವ ದೇಶದ company? Option A U K, option B China, option C Russia, option D Turkey. ಸರಿಯಾದ ಉತ್ತರ ಆಪ್ಷನ್ ಎ ಯು ಕೆ. ಭಾರತದ ಅತಿ ಸಣ್ಣ ರಾಷ್ಟ್ರೀಯ ಹೆದ್ದಾರಿ ಯಾವುದು? Option A N H fifty three, option B N H five forty eight, option C N H twenty seven, option D N H four eighty three. ಸರಿಯಾದ ಉತ್ತರ option B N H five forty eight. ಭಾರತದ ರಾಷ್ಟ್ರೀಯ ಸರೀಸೃಪ ಯಾವುದು? ಆಪ್ಷನ್ ಎ ಮೊಸಳೆ, ಆಪ್ಷನ್ ಬಿ ಆಮೆ, ಆಪ್ಷನ್ ಸಿ ಕಾಳಿಂಗ ಸರ್ಪ, ಆಪ್ಷನ್ ಡಿ ಉಡ.
ಸರಿಯಾದ ಉತ್ತರ ಆಪ್ಷನ್ ಸಿ ಕಾಳಿಂಗ ಸರ್ಪ. ಯಾವ ಎರಡು ದೇಶಗಳ ರಾಷ್ಟ್ರಗೀತೆಯನ್ನು ಒಂದೇ ಕವಿ ರಚಿಸಿದ್ದಾರೆ? ಆಪ್ಷನ್ ಎ ಚೀನಾ ಮತ್ತು ಜಪಾನ್, ಆಪ್ಷನ್ ಬಿ ಶ್ರೀಲಂಕಾ ಮತ್ತು ನೇಪಾಳ, ಆಪ್ಷನ್ ಸಿ ಭಾರತ ಮತ್ತು ಮಯನ್ಮಾರ್, ಆಪ್ಷನ್ ಡಿ ಭಾರತ ಮತ್ತು ಬಾಂಗ್ಲಾದೇಶ. ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ ಮತ್ತು ಬಾಂಗ್ಲಾದೇಶ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.